ಯೋಗಾಭ್ಯಾಂ ಪಾಪ ಪುಣ್ಯಾಭ್ಯಾಂ. ಹೆಂಗ ವ್ಯಾಪಾರಿ ತನ್ನ ಕೈ ಒಳಗ ತಕ್ಕಡಿಯನ್ನು ಹಿಡಿದು ಒಂದು ಪರಡಿ ಒಳಗ ಕಲ್ಲನ್ನ, ಮತ್ತೊಂದು ಪರಡಿ ಒಳಗ ಬೆಲ್ಲವನ್ನ, ಕಲ್ಲು ಮತ್ತು ಬೆಲ್ಲ ಎರಡೂ ಸಮಪ್ರಮಾಣವಾಗಿ ತೂಗಿದಾಗ ಹೆಂಗ ವ್ಯಾಪಾರ ನಡೀತದಲ್ಲ, ಹಂಗ ಅನೇಕ ಜನ್ಮಗಳಲ್ಲಿ ಮಾಡಿದಂತಹ ಪುಣ್ಯವೆಂಬ ಒಂದು ಪರಡಿ, ಅನೇಕ ಜನ್ಮಗಳಲ್ಲಿ ಮಾಡಿದಂತಹ ಪಾಪವೆಂಬ ಮತ್ತೊಂದು ಪರಡಿ, ಪಾಪ ಪುಣ್ಯಗಳೆರಡು ಸಮವಾದ ಪ್ರಸಂಗದಲ್ಲಿ ಮನುಷ್ಯ ಜನ್ಮ ಪ್ರಾಪ್ತವಾಗಿ ಬರ್ತದಂತ. ಇನ್ನು ಎಷ್ಟು ಜನ್ಮಕ್ಕ ಪಾಪ ಪುಣ್ಯಗಳು ಸಮವಾಗಿ ಮನುಷ್ಯ ಜನ್ಮ ಪ್ರಾಪ್ತ ಆಕೈತೋ ಗೊತ್ತಿಲ್ಲ. ಅದಕ್ಕ ಈ ಜನ್ಮದೊಳಗ ಮನುಷ್ಯರಾಗಿ ನಾವು ಹುಟ್ಟಿವಿ ಅಂದ ಬಳಿಕ ಇದಕ್ಕಿಂತಲೂ ಸೌಭಾಗ್ಯಪೂರ್ಣವಾಗಿರುವಂತಹ ಮಾತು ಮತ್ತೊಂದಿಲ್ಲ. ನಾವು ಈಗಲೇ ಚಲೋ ವ್ಯಾಪಾರವನ್ನು ಮಾಡಿಕೊಂಡು ಬಿಡಬೇಕು. ಧರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿಯ ನಿಕ್ಕಿ ಹರದ ಕುಳ್ಳಿದ್ದ ನಮ್ಮ ಮಹಾದೇವ ಶೆಟ್ಟಿ. ಒಮ್ಮನವಾದರೆ ನುಡಿಯ, ಇಮ್ಮನವಾದರೆ ನುಡಿಯ, ಒಮ್ಮನವಾದರೆ ನುಡಿವ. ಒಂದೇ ಮನಸ್ಸಿನವರಾದ್ವಿ ಅಂದ್ರೆ ಪರಮಾತ್ಮ ನಮ್ಮನ್ನು ಸ್ವೀಕಾರ ಮಾಡ್ತಾನ, ಎರಡು ಮನಸ್ಸಿನವರಾದ್ವಿ ಅಂದ್ರೆ ನಮ್ಮನ್ನು ಸ್ವೀಕಾರ ಮಾಡಂಗಿಲ್ಲ. ಹಂಗ ಆತನ ಧ್ಯಾನದಲ್ಲಿ ನಾವು ತತ್ಪರರಾಗಿ, ಆತನ ಧ್ಯಾನದಲ್ಲಿ ನಾವು ತನ್ಮಯರಾಗಿ ಈ ಜನ್ಮದಲ್ಲಿ ಮುಕ್ತರಾಗಬೇಕು ಅನ್ನುವುದನ್ನ ಎಲ್ಲ ಮಹಾತ್ಮರು ಹೇಳ್ತಾರೆ. ಮುಕ್ತನಾಗಬೇಕಾಗಿರುವಂತ ಮಾನವ ಜನ್ಮವನ್ನು ತೊಟ್ಟು ನೀನು ಮತ್ತ ಈ ಶರೀರದ ಮೋಹವನ್ನು ಮಾಡಿದ್ರೆ ಹೆಂಗಪ್ಪ ಅಂತ ಅವರು ಪ್ರಶ್ನೆ ಮಾಡ್ತಾರೆ. ನಷ್ಟೋ ಮೋಹ ಸ್ಮೃತಿರ್ಲಬ್ಧ ತ್ವತ್ಪ್ರಸಾದಾತ್ ಮಯಾಚ್ಯುತ. ಮೋಹ ನಾಶವೇ ಮೋಕ್ಷ. ಮೋಕ್ಷ ಅಂದ್ರೆ ಬೇರೆ ಏನು ಅಲ್ಲ. ಬರ್ತೀರಾ, ಇಲ್ಲೇ ಇರ್ತೀರಾ? ಮಹಾತ್ಮರು ಪ್ರಶ್ನೆ ಮಾಡ್ತಾರೆ, ಬರ್ತೀರಾ, ಇಲ್ಲೇ ಇರ್ತೀರಾ? ಬಂದ್ರಿ ಅಂದ್ರೆ ನಿಮಗೆ ಪರಮುಕ್ತಿ ಸುಖವನ್ನು ಕೊಡ್ತಾರ. ಇಲ್ಲೇ ಇದ್ರಿ ಅಂದ್ರೆ ಮತ್ತೆ ಭವದ ಬಂಧನದಲ್ಲಿ ನೀವು ಸಿಲುಕಿಕೊಳ್ಬೇಕ. ಬೆನ್ನ ಹತ್ತಿ ಬರಬೇಕು ಅಂತಾರ ಅವರು. ಬೆನ್ನ ಹತ್ತಿ ಬರುವಾಗ ಕಾಲಿಗೆ ತೊಟ್ರ ಬಹಳ ಆಕ್ಕವ. ನೀವು ಎಲ್ಲ ಮಠಕ್ಕೆ ಹೋಗ್ಬೇಕಾದ್ರೆ ಹೇಳ್ತಿರ್ತಾರ, ಏನು ಇಲ್ಲ ನಮ್ದು ಕೆಲಸ ಇಲ್ಲ, ಮುಗೀತು, ಇಷ್ಟು ವರ್ಷ ಎಲ್ಲ ದುಡ್ದಿ, ಇನ್ನೊಂದು 5 ವರ್ಷ ಅಪ್ಪಗಳು, ಇನ್ನು 5 ವರ್ಷ ಆಮೇಲೆ ನಿಮ್ ಸೇವಾದಾಗನ ಬಂದ್ಬಿಡ್ತೀವಿ. ಯಾಕಂದ್ರ ಮನಿ ಕಟ್ಟಿವ್ರಿ, ಮಕ್ಕಳ ಮದುವೆನೂ ಆಗೈತ್ರಿ, ಇನ್ನೇನು ನಮ್ ಜವಾಬ್ದಾರಿ ಇಲ್ಲ. 2 ಮಕ್ಕಳಿದ್ದು 2 ಮಕ್ಕಳಿಗೆ ಮದುವೆ ಮಾಡೀನ್ರಿ, ಅವಂಗೊಂದು ಅವಂಗೊಂದು 2 ಮಕ್ಕಳಾಗ್ಬಿಟ್ಟು ಅಂದ್ರೆ ಅವ್ರದವ್ರಿಗೆ ಹೆಚ್ಚು ಕೊಟ್ಟು ಎಲ್ಲ ಬಂದ್ಬಿಡ್ತೀವಿ. ಅದಷ್ಟ ಚಿಂತೆ ಐತ್ರಿ ಅಂತ. ಮತ್ತ ಮೊಮ್ಮಕ್ಕಳಾದ ಬಳಿಕ ಇವ್ನ ಯಾರು ಬಿಡೋರು? ನಾವು ಮಕ್ಕಳಿದ್ದಾಗ ಇನ್ನು ತಪ್ಪಿಸ್ಕೊಂಡು ಅಲ್ಲಾಟ್ ಇಲ್ಲಾಟ್ ಅಡ್ಡಾಡಕ್ ಬರ್ತಿತ್ತು. ಮನೆಗೆ ಮೊಮ್ಮಕ್ಕಳು ಬಂದ್ರು ಅಂದ್ರ ಅಪ್ಪ ಅಮ್ಮನು ಬಿಟ್ಟಿರ್ತಾವ ಖರೆ, ಮೊಮ್ಮಕ್ಕಳು ಅಜ್ಜ ಅಮ್ಮನು ಬಿಟ್ಟಿರಂಗಿಲ್ಲ. ಸಾಲಿಯಿಂದ ಬಂದು ಅಂದ್ರ ಹಂಗ ಕೊಳ್ಳಿಗೆ ಬರ್ತಾವ. ಅವಾಗ ಅಜ್ಜ ಅಮ್ಮ ಅಂತಾರ, ಅಪ್ಪಗಳಿಗೆ ಮಾತು ಕೊಟ್ಟಿದ್ವಿ, ಇನ್ನೊಂದ್ 5 ವರ್ಷದಾಗ ಬರ್ತೀವಿ ಅಂತ ಹೇಳಿ ಹೋಗಿ ಒಮ್ಮೆ ಭೇಟಿಯಾಗಿ ಹೇಳಿ ಬರೋಣ. ಬರ್ತಾರ ಅವ್ರು ಮತ್ತ, ಇಲ್ಲ ಅಪ್ಪಗಳೇ ಬರ್ತೀವಿ ಅಂತ ಹೇಳಿದ್ವಿ, ಏನು ದೊಡ್ಡವಿಲ್ಲ, ಈಗ ಒಂದ್ 3 ವರ್ಷದ ಆಗೈತದ ತಿಳುವಳಿಕೆ, ಇನ್ನೊಂದ್ 5 ವರ್ಷಕ್ಕೆ ತಿಳುವಳಿಕೆ ಬಂದ್ಬಿಡ್ತದೆ. ತಿಳುವಳಿಕೆ ಬಂತು ಅಂದ್ರ ಮಕ್ಕಳನ್ನ ಮೊಮ್ಮಕ್ಕಳನ್ನ ಎಲ್ಲಾ ಬಿಟ್ಟು ಏನ್ ಮಾಡ್ಬಿಡ್ತೀನಿ, ಬಂದು ನಿಮ್ ಸೇವಾದೊಳಗೆ ಇಳಿದು ಮುಕ್ತರಾಗಿ ಬಿಡ್ತೀವಿ ಅಂತಾರ. ನೀವು ಹಂಗ ಐದೈದು ವರ್ಷ ಐದೈದು ವರ್ಷ ಮುಂದೆ ಹಾಕೊಂತ ಹೋದ್ರ ಪರಮಾತ್ಮನು ನಿಮ್ ಮಾತು ಕೇಳ್ಕೊಂತ ಇರ್ಲಿ ಇವಂಗ ಇನ್ನೊಂದ್ 5 ವರ್ಷ, ಇರ್ಲಿ ಇವಂಗ ಇನ್ನೊಂದ್ 5 ವರ್ಷ ಅಂತ ಹಂಗ ನೀವು ಮುಂದೆ ಹಾಕಿದಂಗ ಅವ ನೂರಾರು ವರ್ಷ ಆಯುಷ್ಯ ಕೊಟ್ಕೊಂತ ಹೋಗೋದಿಲ್ಲ. ಅವಕಾಶ ಮಾಡಿ ಎಚ್ಚರ ಮಾಡಿ ನೋಡ್ತಾನ. ಮಕ್ಕಳಾದ ತಕ್ಷಣ ಒಂದು ಎಚ್ಚರಿಕೆಯನ್ನು ಕೊಡ್ತಾನ, ಸಾಕು, ಎಷ್ಟು ದುಡಿದ್ರು ಈ ಪ್ರಪಂಚ ಈ ಮನಿ ಇದೆಂದೂ ಮುಗಿಲಾರದ್ದು, ಸಂಸಾರದ ಕತೆ ಮುಗಿಲಾರದ ಕತೆ ಇದು, ಸಾಕು, ಇನ್ನು ಹೋಗಿ ಸದ್ಗುರುಗಳಿಗೆ ಶರಣಾಗತನಾಗಿ ಪರಮಾತ್ಮನ ಧ್ಯಾನವನ್ನು ಮಾಡಿ ಮುಕ್ತನಾಗುವಂತ ಎಚ್ಚರಿಕೆಯನ್ನು ಪರಮಾತ್ಮ ಕೊಡ್ತಾನ. ಹಂಗ ಕೊಟ್ಟಾಗನ ಬಂದು ನೀವು ಭೇಟಿಯಾಗಿ ಮತ್ತ ಹೊಳ್ಳಿ ಮನೆಗೆನ ಹೋಗಿರ್ತೀರಿ. ಒಂದು ಸರಿ ಎರಡು ಸರಿ ಆ ವಿರಾಗದ ಬೀಜ ಒಳಗ ಬಂದ ಬಳಿಕ ಅದನ್ನ ಕೈ ಬಿಡಬಾರದು. ಆ ವಿರಾಗದ ಬೀಜವನ್ನ ಪೋಷಣೆ ಮಾಡಬೇಕು. ಆ ವಿರಾಗದ ಬೀಜಕ್ಕೆ ಗೊಬ್ಬರವನ್ನು ಹಾಕಬೇಕು. ಗೊಬ್ಬರ ಹಾಕುದಂದ್ರೆ ಏನು? ಇಲ್ಲಿ ಬಂದು ಏನು ಕೂತ್ಕೊಂಡಿರಲ್ಲ, ಯಾವಾಗ ನಿಮಗೆ ಒಳ್ಳೆಯ ಮಾತುಗಳನ್ನು ಕೇಳಬೇಕು ಅನ್ನುವಂತಹ ಬೀಜ ಒಳಗೆ ಬಿತ್ತು, ಆ ಬಿದ್ದ ಬೀಜವನ್ನ ಪೋಷಣೆ ಮಾಡೋದ್ರ ಸಲುವಾಗಿ ಎಲ್ಲಾ ಮಹಾತ್ಮರು ಬರ್ತಾರ. ಆ ಜ್ಞಾನದ ಬೀಜವನ್ನ ಸಂರಕ್ಷಣೆ ಮಾಡ್ಕೋಬೇಕು, ಅದನ್ನ ಹೆಂಗನ ಮಾಡಿ ನನ್ನೊಳಗೆ ಬೆಳೆಯುವಂಗ ಮಾಡ್ಕೋಬೇಕು ಅಂತ ಸತ್ಸಂಗ ಅನ್ನುವಂತ ಗೊಬ್ಬರವನ್ನು ನೀವು ಕೊಟ್ರಿ ಅಂದ್ರ ಪರಮುಕ್ತಿ ಸುಖ ಅನ್ನುವಂತ ಬೆಳೆ ನಿಮ್ಮೊಳಗ ಬೆಳೆದು ನೀವು ಊಟ ಮಾಡ್ಲಿಕ್ಕೆ ಬರ್ತದೆ. ಅದಕ್ಕ ಈ ಸತ್ಸಂಗದ ಕಾರ್ಯಕ್ರಮಗಳನ್ನ ಎಲ್ಲರೂ ಆಯೋಜನೆ ಮಾಡ್ಕೋತ ಎಷ್ಟು ಸಾಧ್ಯದಷ್ಟು ಮಾಡ್ಕೋತಾನೆ ಇರ್ಬೇಕು. ಎಲ್ಲಾ ಬೀಜ ಬಿತ್ತಾಕ ಬರ್ತಾವಂತ ತಿಳ್ಕೋಬಾರ್ದು. ರೈತರು ಬಹಳ ಜಾಣರು ಇರ್ತಾರ. 3 ತರದ ಬೀಜ ಇರ್ತಾವ. ಎಷ್ಟ್ ತರ ಇರ್ತಾವ? 3 ತರ ಇರ್ತಾವ. ಕೆಲವು ಬೀಜ ಹಿಂಗಿರ್ತಾವಲ್ಲವು, ಟೊಳ್ಳಿರ್ತಾವ, ಅವಕ್ಕ ಶಕ್ತಿ ಇರಂಗಿಲ್ಲ. ಹೆಂಗ ಸ್ವಲ್ಪ ತೂರಿದ್ರೆ ಸಾಕು, ಅವು ಕೆಳಗೆ ಬೀಳೋದ್ ಬದ್ಲೆ ಹೋಗಿ ಹೊಟ್ಟಿನಾಗ ಬಿದ್ದಿರ್ತಾವ. ಯಾಕೆ ಹೊಟ್ಟಿನಾಗ ಬಿದ್ದಿರ್ತಾವ ಅಂದ್ರ ಒಳಗ ಏನು ಶಕ್ತಿ ಇರಂಗಿಲ್ಲ. ಶಕ್ತಿ ಇಲ್ಲ ಅಂದ್ರ ಟೊಳ್ಳದಾವ ಅಂತ ಅರ್ಥ. ಟೊಳ್ಳದಾವ ಅಂದ್ರ ಹೊಟ್ಟಿನೊಳಗ ಹೋಗಿ ಬೀಳ್ತಾವ ಅಂತ ಅರ್ಥ. ಹಂಗ ಊರ ಅಂದಾಗ ಅಲ್ಲಿ ಬಹಳಷ್ಟು ಜನ ಅನ್ನೋ ಬೀಜಗಳಿರ್ತಾವ. ಅದ್ರೊಳಗನ ಕೆಲವು ಮಂದಿ ಹೆಂಗಿರ್ತಾರಂದ್ರ ಟೊಳ್ಳು ಬೀಜಗಳಿದ್ದಂಗಿರ್ತಾವ. ಅವಕ್ಕೇನು ವಿಚಾರ ಇರಂಗಿಲ್ಲ. ಬೇಕಾದಂತ ಪ್ರವಚನ ಹಚ್ಚ್ರಿ, ಬೇಕಾದಂತ ಪೆಂಡಾಲ್ ಹಾಕ್ರಿ, ಬೇಕಾದಂತ ಮಹಾತ್ಮರು ಬರ್ಲಿ, ಎಷ್ಟು ದೂರಿಂದನ ಬರೋಲ್ರಕ್ಕ ಅವರು ಅಂತಾರ, ಅದಕ್ಕೂ ನಮಗೂ ಏನೋ ಸಂಬಂಧನೇ ಇಲ್ಲ ಅಂತಾರ. ಅವು ಹೆಂಗ ಟೊಳ್ಳಾಗಿದ್ದ ಬೀಜ ಅವು ಮನ್ಯಾಗಿದ್ರು ಅಟ ಕುಣಿಯಾಗಿದ್ರು ಅವು ಮನ್ಯಾಗ ಇಟ್ಕೊಂಡ್ರೆ ಹಿಟ್ಟಾಗೋದಿಲ್ಲ, ತಿಪ್ಪಿಗೆ ಹಾಕಿದ್ರ ಗೊಬ್ಬರ ಆಗೋದಿಲ್ಲ, ಅವು ಗೊಬ್ಬರನ ಆಗೋದಿಲ್ಲ. ಈ ಕಡೆ ಮನ್ಯಾಗ ಇಟ್ಕೊಂಡ್ರೆ ರೊಟ್ಟಿಗೆ ರೊಟ್ಟಿ ಆಗುವಂತ ಪ್ರಶ್ನೆನೇ ಬರುದಿಲ್ಲ. ಹಂಗ ಕೆಲವು ಜನ ಇರ್ತಾರ, ಅವು ಇಲ್ಲಿಯೂ ಇಲ್ಲ ಅಲ್ಲಿ ಇಲ್ಲದಂಗ ಇರ್ತಾವ. ಇನ್ನು ಕೆಲವು ಬೀಜ ಇರ್ತಾವ. ಆ ಬೀಜ ಹೆಂಗಿರ್ತಾವ ಅಂದ್ರ ಅವು ಇದ್ದುದ್ರಾಗ ಸ್ವಲ್ಪ ಗಟ್ಟಿ ಇರ್ತಾವ, ಗಟ್ಟಿ ಇರ್ತಾವ ಮತ್ತು ಬೆಚ್ಚಗೆ ಇರ್ತಾವ. ಎಷ್ಟು ಬೆಚ್ಚಗಿರ್ತಾವ ಅಂದ್ರೆ ಹಗೆದಾಗಿರ್ತಾವ ನೋಡಿ. ಜೋಳ ಹೆಂಗಿರ್ತಾವ? ಬೆಚ್ಚಗಿರ್ತಾವ. ಹಗೆದೊಳಗ ಜೋಳ ರೈತರು ಹಾಕಿಟ್ಟಾರಂದ್ರ ಅವು ಈಗೇನ್ ರೂಪಾಯಿ ಬರ್ತಾವ ನಾವು? ಯಾವಾಗ ಬರಗಾಲ ಬರ್ತದ, ಯಾವಾಗ ಕಷ್ಟ ಕಾಲ ಬರ್ತದ, ಯಾವಾಗ ಏನು ಇಲ್ಲ ಅಂತ ಅನಸ್ತೈತಲ್ಲ ರೈತಗ, ಅವಾಗ ಏನ್ ಮಾಡ್ತಾರ? ಹಾಗೆ ತೆಗಿತಾರ. ಹಗೆದೊಳಗಿನ ಜ್ವಾಳ ಬಿತ್ತಾಕ ಬರ್ತಾವನ್ರಿ ಅವು? ಅದು ಮರ್ತು ಹೋಗ್ಬಿಟ್ಟದಿ. ಸಾಲ್ಯಾಗ ಹುಡುಗರಿಗೆ ಹಾಲು ಎಲ್ಲಿಂದ ಬರುತ್ತವೆ ಅಂತ ಪ್ರಶ್ನೆ ಕೇಳಿದ್ರೆ ಡೈರಿಯಾಗಿಂದ ಬರ್ತಾವಂತ ಹುಡುಗರು. ಆಕಳ ಹಿಂಡ್ತಾವ, ಎಮ್ಮೆ ಹಿಂಡ್ತಾವ ಅನ್ನೋದು ಗೊತ್ತಿಲ್ಲ ಬಹಳ ಹುಡುಗರಿಗೆ. ಪ್ಯಾಟಿ ಊರಾಗ ಹಾಲು ಅಂದ ತಕ್ಷಣ ಅಂಗಡಿಗೆ ಹೋಗ್ಬೇಕು, ಪ್ಯಾಕೆಟ್ನಾಗ ಸಿಗ್ತಾವ ಅಂತ ತಿಳ್ಕೊಂಡಿರ್ತಾವ. ಹಾಲನ್ನು ಅವು ಹಳ್ಳ್ಯಾಗ ಆಕಳಿರ್ತಾವ, ಎಮ್ಮಿರ್ತಾವ, ಅವಕ್ ಮೇಯಿಸ್ತಾರ, ನೀರ್ ಕುಡಿಸ್ತಾರ, ಹೊಟ್ಟ ಹಾಕ್ತಾರ, ಅವು ಹಿಂಡ್ತಾವ. ಅವನು ತಂದು ಸಂಸ್ಕರಣ ಮಾಡಿ ಅವು ಎಲ್ಲ ಬಂದು ಪ್ಯಾಟ್ಯಾಗ ಮಾರ್ತಾರ ಅನ್ನೋದು ಪ್ಯಾಟಿ ಹುಡುಗರಿಗೆ ಗೊತ್ತಿಲ್ಲ. ಹಾಲು ಅಂದ್ರ ಅಂಗಡಿಗೆ ಹೋಗ್ಬೇಕು, ರೊಕ್ಕ ಕೊಡ್ಬೇಕು, ತರ್ಬೇಕು. ಹಾಲು ಅಂದ್ರ ಅಂಗಡಿಯಾಗ ಸಿಗ್ತಾವ ಅಂತ ತಿಳಿದಿರ್ತಾವ. ಹಂಗ ಬಹಳ ಮಂದಿ ರೈತರಿಗೆ ಈಗ ಹಗೆದೊಳಗಿನ ಜ್ವಾಳ ಬಿತ್ತಾಕ ಬರ್ತಾವ ಇಲ್ಲಂದ್ರೆ ಇನ್ನೂ ಮಂದಿ ಕೆಲವು ಮಂದಿ ಗೊತ್ತಿರಂಗಿಲ್ಲ. ಯಾಕ? ಅವ್ರ ಜ್ವಾಳ ಈಗ ತೆಗೆದಿಟ್ಕೊಂಡು ಬಿತ್ತು ಕಾಲನ ಹೋಗ್ಬಿಟ್ಟದ. ಎಲ್ಲರೂ ಎಲ್ಲಿಂದ ತರ್ತಾರೆ? ಪಾಳೆ ಹಚ್ಚೋದು, ಅಂಗಡಿಗೆ ಹೋಗುದು, ಅಲ್ಲೇ ಬಿತ್ತು ಜ್ವಾಳ ಏನಿರ್ತಾವ ಅವನ್ನ ತಂದು. ಅಂತೂ ಕೆಲವು ಜ್ವಾಳ ಹಗೆದೊಳಗಿರ್ತಾವ, ಅವು ಎದಕ್ ಬರುದಿಲ್ಲ? ಬಿತ್ತಾಕ ಬರುದಿಲ್ಲ. ಆದ್ರೆ ಊಟಕ್ಕ ಕಷ್ಟ ಕಾಲದಲ್ಲಿ ಅವನ್ನ ತಗೊಂಡು ಹೋಗಿ ಗಿರಣಿಗೆ ಹಾಕಿದ್ರೆ ಹಿಟ್ಟು ಹಾಕಾವ, ಹಿಟ್ಟಿದ್ದದ್ ರೊಟ್ಟಿ ಮಾಡಕ್ ಬರ್ತದ. ರೊಟ್ಟಿ ಮಾಡ್ಕೊಂಡ್ರೆ ನಮ್ಮ ರೊಟ್ಟಿಗೆ ಒಂದಿಷ್ಟು ಶಕ್ತಿ ಹಾಕಾವ. ಊಟಕ್ಕೆ ಮಾತ್ರ ಬರುವಂತವು ಹಗೆದೊಳಗಿನ ಜ್ವಾಳ. ಹಂಗ ಕೆಲವು ಮಂದಿ ಊರಾಗ ಯಾವಾಗ್ಲೂ ಇದ್ದ ಇರ್ತಾರ, ಅವ್ರು ಯಾವುದೂ ವಿಚಾರ ಮಾಡಂಗಿಲ್ಲ, ಮನ್ಯಾಗ ಬೆಚ್ಚಗನೆ ಇರ್ತಾರ. ನಮ್ಮನ್ನ ಕರಿಬ್ಯಾಡ್ರಿ, ನಮ್ಮನ್ನ ಕರಿಬ್ಯಾಡ್ರಿ, ಮೈಕ್ ಅಂತ ಹೆಂಗಾರ ಹಚ್ಚ ಹಚ್ಚಾರ, ಪ್ರಸಾದ ವ್ಯವಸ್ಥೆ ಅಂತ ಮಾಡೇ ಇರ್ತಾರ. ಸ್ವಾಮಿಗಳದ್ದು ಮಾತು ಮುಗಿದ ಮೇಲೆ ನಾವು ಮನೆ ಬಿಟ್ಟು ಬರ್ತೀವಿ ಅಂತ.
ಕರೆಕ್ಟ್ ಪ್ರಸಾದ ಹೆಂಗ ಬರ್ತದೆ ಬೇಕಾದಷ್ಟು ನೀವು ವಿಚಾರ ಮಾಡಿ. ಅವು ಹಗೆದೊಳಗಿನ ಜ್ವಾಳ ಇದ್ದಂಗ. ಅವೇನು ಹಗೆ ತುಂಬ ತುಂಬಿರ್ತಾವ, ಆದ್ರೆ ಒಂದು ಮುಟ್ಟಿಗೆ ಸಹಿತ ಬಿತ್ತಾಕ ಬರುದಿಲ್ಲ. ಆದ್ರೆ ಕೆಲವು ಜ್ವಾಳಗಳು ಹಿಂಗಿರ್ತಾವ, ಅವು ಬಹಳ ಇರಂಗಿಲ್ಲ. ರೈತರ ಕಡೆಗೆ ಒಂದು 4 ಸೇರಿರ್ತಾವ, 8 ಸೇರಿರ್ತಾವ. ಅಷ್ಟ ಇದ್ರೂ ಚಿಂತಿಲ್ಲ. ರೈತರು ಅವ್ನು ಎಷ್ಟು ಚಲೋ ಜೋಪಾನ ಮಾಡ್ತಾರಂದ್ರ, ಈ ಬರಗಾಲದೊಳಗ ಬಿತ್ತಾಕ ಆಗ್ಲಿಲ್ಲ ಅಂದ್ರೂ ಅವನು ತೆಗೆದಿಟ್ಟು ಅವನು ಜೋಪಾನ ಮಾಡಿ ಯಾವಾಗ ಉತ್ತಮವಾದ ಮಳಿ ಆಗ್ತದ, ಯಾವಾಗ ಭೂಮಿ ಹಸಿ ಆಗ್ತದ, ಇವುಗಳನ್ನ ಬಿತ್ತಿ ಬಿಟ್ರೆ 4 ಸೇರಿ ಬಿತ್ತಿದ್ರ 40 ಚೀಲ ಆಗುವಷ್ಟು ಶಕ್ತಿ ಈ ಜ್ವಾಳದಾಗ ಐತಿ ಅಂತ ಬಿತ್ತುವ ಜೋಳಗಳನ್ನ ಹೆಂಗ ರೈತರು ತಾವು ರಕ್ಷಣೆ ಮಾಡಿಟ್ಟುಕೊಂಡಿರ್ತಾರಲ್ಲ, ಹಂಗ ಸಿದ್ಧಾರೂಢಪ್ಪನವರು ಅವರು ತಯಾರು ಮಾಡಿಟ್ಟುಕೊಂಡಾರ. ಅಂತ ಇಂಥ ಜೋಳಕ್ಕಿಂತಲೂ ರಾತ್ರಿ 10:30 ಆದ್ರೂ ಮಹಾತ್ಮರ ಮಾತು ಕೇಳಿ ಹೋಗ್ಲೇಬೇಕು ಅಂತ ಇಲ್ಲೇನು ಕೂತ್ಕೊಂಡವಲ್ಲ, ಇವೆಲ್ಲ ಬಿತ್ತುವ ಜ್ವಾಳ ಅಂತಾನೆ ತಿಳಿದೀನಿ, ಭಕ್ತಿಯ ಜ್ವಾಳ ಅಂತಾನೆ ತಿಳಿದೀನಿ. ಬಿತ್ತುವ ಮತ್ತು ಭಕ್ತಿಯ ಜ್ವಾಳ ಇತ್ತು ಅಂದ್ರ ಅವು ಮುಂದಿನ ಜನಾಂಗವನ್ನ ತಯಾರು ಮಾಡ್ತಾವ, ಮುಂದಿನ ಜನಾಂಗ ತಯಾರು ಮಾಡ್ತಾವ. ಲೋಕದಲ್ಲಿ ಬಹಳಷ್ಟು ಜನ ಮನುಷ್ಯರು ಹುಟ್ಟ್ಯಾರ, ಹಂಗ ಇದ್ದು ಸತ್ತು ಹೋಗ್ತಾರ. ನನ್ನನ್ನ ನಾನು ತಿಳ್ಕೊಳ್ಬೇಕು ಅನ್ನುವಂಥ ಕೆಲವೇ ಕೆಲವು ಜೋಳಗಳಿರ್ತಾವ. ಮನುಷ್ಯತ್ವಂ ಮುಮುಕ್ಷುತ್ವಂ ಮಹಾಜನ ಸಂಶ್ರಯತ್ವಂ ಏತತ್ರಯಂ ಸುದುರ್ಲಭಂ. ಮನುಷ್ಯಾಣಾಂ ಸಹಸ್ರೇಷು ಕಶ್ಚಿದ್ ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚನ್ ಮಾಂ ವೇತ್ತಿ ತತ್ವತಃ. ಒಬ್ರಲ್ಲ ಇಬ್ರಲ್ಲ, ಪ್ರಪಂಚದ ತುಂಬ ಎಷ್ಟು ಜನ ಹುಟ್ಟ್ಯಾರಂದ್ರ ಇಡೀ ಭಾರತದೊಳಗನ 140 ಕೋಟಿ ಜನ ಅದಾರ. ಎಷ್ಟು ಮಂದಿ ಅದಾರ? ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ ಎಷ್ಟು ಜನ ಇದ್ರು? 80 ವರ್ಷದ ಹಿಂದೆ ನಮ್ಮ ದೇಶದೊಳಗೆ ಎಷ್ಟು ಜನಸಂಖ್ಯೆ ಇತ್ತು ಅಂದ್ರೆ 36 ಕೋಟಿ ಇತ್ತು. ಎಷ್ಟಿತ್ತು? 80 ವರ್ಷದೊಳಗ ಒಂದು 100 ಕೋಟಿ ಜನಸಂಖ್ಯೆ ಹೆಚ್ಚಾಗಿದೆ. ಜಾಗ ಅಷ್ಟ ಐತಿ, ನೀರಷ್ಟ ಅದಾವ, ಮನುಷ್ಯರ ಸಂಖ್ಯೆ ಎಷ್ಟಾಗ್ಯದ? ಒಂದು 100 ಕೋಟಿ ಹೆಚ್ಚಾಗಿತ್ತು. ಅಂದ್ರೆ 140 ಕೋಟಿ ಮ್ಯಾಲ ಇಡೀ ಭಾರತದಲ್ಲಿ ಜನಸಂಖ್ಯೆ ಅದ. ಮನುಷ್ಯಾಣಾಂ ಸಹಸ್ರೇಶು, ಕೋಟಿ ಕೋಟಿ ಜನ, ಸಾವಿರ ಸಾವಿರ ಜನ ಹುಟ್ಟುತ್ತಾರ. ಸಾವಿರ ಜನ ಹುಟ್ಟಿದವರೆಲ್ಲರೂ ಮುಕ್ತರ. ಹುಣಸಿ ಗಿಡಕ್ಕೆ ಎಷ್ಟು ಹೂವಾಗಿರ್ತಾವ? ಹೂವಾದ ಹುಣಸಿ ಗಿಡದೊಳಗಾದಂತ ಹೂವೆಲ್ಲ ಹಣ್ಣುಗಳಾಗಿದ್ವು ಅಂದ್ರ ಹೆಂಗ ಸಾಧ್ಯ? ಗಾಳಿ ಬಿಟ್ಟಂದ್ರೆ ಕೆಲವು ಉದುರ್ತಾವ, ಅದ್ರಾಗ ಕೆಲವು ಕಾಯ. ಕಾಯ ಆದ್ಮೇಲೆ ಮಂಗ್ಯಾನ ಕೈ ಕೆಲವು ಸಿಗ್ತಾವ, ಊರವ್ರ ಕೈ ಕೆಲವು ಸಿಗ್ತಾವ, ಅವಾಗೂ ನಾವು ಬಿದ್ದು ಹೋಗ್ತಾವ. ಕೆಲವೇ ಕೆಲವು ಹಣ್ಣುಗಳಕ್ಕಾವ. ಹಂಗ ಜಗತ್ತಿನೊಳಗ ಕೋಟಿ ಕೋಟಿ ಜನ ಮನುಷ್ಯರೆಲ್ಲರೂ ಹುಟ್ಟುತ್ತಾರ, ಎಲ್ಲರೂ ಮುಕ್ತರಾಗ್ಲಿಕ್ಕೆ ಬರುವುದಿಲ್ಲ. ಪ್ರಾರಬ್ಧಕ್ಕನುಗುಣವಾಗಿ 10 ವರ್ಷ, 20 ವರ್ಷ, 30 ವರ್ಷಗಳಲ್ಲಿ ಅವರ ಆಯುಷ್ಯವನ್ನು ತೀರಿಸಿಕೊಂಡು ಅವರು ಬಿದ್ದು ಹೋಗಿಬಿಡ್ತಾರ. ಎಲ್ಲೋ ಗಟ್ಟಿಯಾಗಿರುವಂತಹ ಕೆಲವು ಕಾಯಿಗಳು ಹಣ್ಣಾದಂತೆ ಕೋಟಿ ಕೋಟಿ ಮನುಷ್ಯರಲ್ಲಿ ಎಲ್ಲೋ ಒಬ್ಬ ಬಂದು ಸದ್ಗುರುನಾಥನಿಗೆ ಶರಣಾಗತನಾಕನ. ಕೋಟಿ ಕೋಟಿ ಜನ ಬಂದು ಸದ್ಗುರುನಾಥನಿಗೆ ಶರಣಾಗತರಾದ್ರೂ ಎಲ್ಲರೂ ಮುಕ್ತರಾಗ್ತಾರ ಅಂತ ಹೇಳಕ್ ಬರುವುದಿಲ್ಲ. ಅದರೊಳಗನೆ ಒಬ್ಬ ಇರ್ತಾನ. ಅವ ಹೆಂಗಿರ್ತಾನಂದ್ರ ತನಗ ಪ್ರತಿಬಂಧಕವಾಗಿ ಬರುವಂತ ಮುಕ್ತನಾಗಲಿಕ್ಕೆ ಏನೇನು ಅಡ್ಡ ಬರ್ತಾವ. ಹೆಂಡತಿ ಅಡ್ಡ ಬಂದ್ರೆ ಹೆಂಡತಿ ಬಿಡ್ತಾನ, ಮಕ್ಕಳ ಅಡ್ಡ ಬಂದ್ರ ಮಕ್ಕಳ ಬಿಡ್ತಾನ, ಮನಿ ಅಡ್ಡ ಬಂದ್ರ ಮನಿ ಬಿಡ್ತಾನ, ರೊಕ್ಕ ಅಡ್ಡ ಬಂದ್ರ ರೊಕ್ಕ ಬಿಡ್ತಾನ, ಊರ ಅಡ್ಡ ಬಂತಂದ್ರ ಊರು ಬಿಡ್ತಾನ. ಮುಕ್ತನಾಗ್ಲಿಕ್ಕೆ ಪ್ರಾಣವೂ ಅಡ್ಡ ಬಂತು ಅಂದ್ರೆ ಪ್ರಾಣವನ್ನೂ ಲೆಕ್ಕಿಸದೆ ಯಾರು ಸದ್ಗುರುನಾಥನಿಗೆ ಶರಣಾಗತರಾಕಾರಲ್ಲ ಅವರು ಮಾತ್ರ ಮುಕ್ತರಾಕಾರ ಅನ್ನೋದನ್ನ ನಾವೆಲ್ಲ ನೆನಪಿಟ್ಟುಕೋಬೇಕಂದ್ರೆ ಎಲ್ಲರೂ ಮುಕ್ತರಾಗ್ಲಿಕ್ಕೆ ಬರುವುದಿಲ್ಲ. ಆಕಾಶದಿಂದ ಬಿದ್ದಂತಹ ಪ್ರತಿಯೊಂದು ಹನಿನೂ ಮುತ್ತಾಗ್ತವೆ? ಎಲ್ಲ ಹನಿಗಳು ಮುತ್ತಾಗುವುದಿಲ್ಲ. ಸ್ವಾತಿಯ ಹನಿ ಮಾತ್ರ. ಅದು ಎಲ್ಲಿ ಬೀಳಬೇಕು? ಕಪ್ಪೆ ಚಿಪ್ಪಿನ ಬಾಯಿಯೊಳಗೆ ಬೀಳಬೇಕು.